ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಮಕ್ಳು ಇವ್ರಿಬ್ರು ಸೇರ್ಕೊಂಡು ಇವನ್ಕ ದುಡ್ಡು ಕೊಡೋ ನನ್ನ ಮಕ್ಳವ್ರೆ. ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ. ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ.
ನನಗೂ ಒಂದು ಎರಡು ಮೀನು ಕೊಟ್ಟಿದ್ದಾರೆ, ಮೂರನೇ ತಿಂತಾ ಇದ್ದೀನಿ, ಸೂಪರಾಗಿದೆ.
ನೋಡಿ, ಕತ್ಲಾದ್ರೂ ಇನ್ನೂ ಬೇಯಿಸ್ತಾ ಇದ್ದೀವಿ, ಇನ್ನೂ ಮುಗ್ದಿಲ್ಲ, ಇನ್ನೂ ಅಷ್ಟಿದೆ ಇಷ್ಟಿದೆ. ಈ ಮಿಕ್ಕಿದೆಲ್ಲ ತಿಂದ್ಬಿಟ್ಟವ್ರೆ ಹುಡುಗರು, ಫುಲ್ ಕತ್ಲಾಗ್ಬಿಟ್ಟಿದೆ.
ಕತ್ಲಾಗಿದೆ ಬ್ರೋ, ಕತ್ಲಾಗಿದೆ.
ಕತ್ಲಾದ್ರೂ ಪರವಾಗಿಲ್ಲ ಬ್ರೋ, ಮೀನು ಟೇಸ್ಟ್ಗೂ ಈ ವೆದರ್ಗೂ ಸೂಪರ್ ಆಗಿದೆ ಅಲ್ವಾ?
ಹೌದು ಬ್ರೋ.
ಮೀನ್ ಮಾತ್ರ ಸೂಪರ್ ಇದೆ.
ಇತ್ತು ಆಯಿತಾ, ಎರಡು ಮೀನು ತಿಂದೆ, ಇನ್ನು ಎರಡು ಮೀನು ಪಾರ್ಸಲ್ದು ಅದು ಮನೆಗೆ ತೊಗೊಂಡೋಗ್ತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು. Thank you so much, thank you very much. ಮೀನು ಸೂಪರಾಗಿತ್ತು, ತುಂಬ ಚೆನ್ನಾಗಿತ್ತು. ಎರಡು ಮೀನು ತಿಂದೆ, ಇನ್ನು ಎರಡು ಮೀನು ಪಾರ್ಸಲ್ ತೊಗೊಂಡಿದ್ದೀನಿ. Thank you so much, thank you very much.
Okay, welcome.
ನಮಸ್ಕಾರ, ನಮಸ್ಕಾರ.
ನೀವಿನ್ನೂ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ. ಹಾಗೆ KV creations official YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ.
ಬಡವರ ಬಾಯಿಗೆ ಸಿಕ್ಕದಿರು ಅನ್ಕೊಂಡ್ ಹೆಂಗೋ ಸೇಫಾಗಿರು.